ನಮ್ಮ ನಡೆ ಸತ್ಯದ ಕಡೆ. 85 News Box kannada. ಕುಡಚಿಯಲ್ಲಿ ಗಣೇಶನಿಗೆ ಅದ್ಧೂರಿ ಮೆರವಣಿಗೆ ಮೂಲಕ ವಿದಾಯ. ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣ ಹಾಗೂ ಕುಡಚಿ ಗ್ರಾಮೀಣ ಭಾಗದಲ್ಲಿ ಸುಮಾರು 20ಕ್ಕಿಂತ ಹೆಚ್ಚು ಗಣೇಶ ಮಂಡಳಿಗಳು ಗಣೇಶನ ಮೂರ್ತಿ ಪ್ರತಿಷ್ಠಾಪಿಸಿ ಒಟ್ಟು 16 ಗಣೇಶ ಮೂರ್ತಿಗಳನ್ನು ಅತಿ ವಿಜೃಂಭಣೆಯಿಂದ ಅದ್ದೂರಿಯಾಗಿ ವಿದಾಯ ಹೇಳಿದರು. ಬೆಳಗಾವಿ ನಂತರ ಅತಿ ದೊಡ್ಡ ಗಣೇಶ ವಿಸರ್ಜನೆ ಮೆರವಣಿಗೆಗೆ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶ್ರುತಿ ಎಸ್.ಎಚ್., ಅಥಣಿ ಉಪ ಅಧೀಕ್ಷಕ ಪ್ರಶಾಂತ್ ಮುನ್ನೋಳಿ, ವೃತ್ತ ನಿರೀಕ್ಷಕರು ರವಿಚಂದ್ರನ್ ಡಿಬಿ ಪೂಜೆ ಸಲ್ಲಿಸುವ ಮೂಲಕ ಚಾಲನೆ ನೀಡಿದರು. 4 ದಿನಗಳ ಕಾಲ ಗಣೇಶನಿಗೆ ಅನೇಕ ಅಲಂಕಾರ ವಸ್ತುಗಳು, ದೀಪಗಳಿಂದ ಅಲಂಕಾರಗೊಳಿಸಿ ನಿತ್ಯ ಒಂದೊಂದು ಕಾರ್ಯಕ್ರಮ ಆಯೋಜನೆ, ದಿನಾಲೂ ಮಹಾಪ್ರಸಾದ ಸೇರಿದಂತೆ ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಐದನೇ ದಿನ ಗಣೇಶನನ್ನು ಸಿಂಗರಿಸಿ ವಿವಿಧ ವಾದ್ಯಗಳೊಂದಿಗೆ ಮೆರವಣಿಗೆ ಮೂಲಕ ಕೃಷ್ಣಾ ನದಿಯಲ್ಲಿ ವಿದಾಯ ಹೇಳಿದರು. ಅದೇ ರೀತಿ ಈ ವರ್ಷವೂ ಎಲ್ಲ ಮಂಡಳಿಗಳು ಗಣೇಶನ ಮೂರ್ತಿಗಳು ಗಣೇಶ ಉತ್ಸವ ಸಮಿತಿ, ಜನಪ್ರತಿನಿಧಿಗಳು ಹಾಗೂ ಸೂಕ್ತ ಪೊಲೀಸ್ ಬಂದೋಬಸ್ತದೊಂದಿಗೆ ಗಣೇಶ್ ಮಂದಿರದ ಮೂಲಕ ಪ್ರಾರಂಭವಾದ ಮೆರವಣಿಗೆ ರೈಲು ನಿಲ್ದಾಣ, ದೌ ಹೋಟೆಲ್, ಕೆನರಾ ಬ್ಯಾಂಕ್, ಅಗಸಿ ಬಾಗಿಲು, ದತ್ತ ಮಂದಿರ ಹಾಗೂ ಜೈನ್ ಗಲ್ಲಿ ಮೂಲಕ ಕೃಷ್ಣಾ ನದಿಯವರೆಗೆ ಪ್ರತಿ ಗಣೇಶ ಮಂಡಳಿಯವರು ವಿವಿಧ ರೀತಿಯ ಅಲಂಕಾರಗೊಳಿಸಿ ಈ ಬಾರಿ ಬ್ಯೂ boys, SR boys, GJ boys ಸೇರಿದಂತೆ ವಿವಿಧ ನಾಮಫಲಕ ಹಿಡಿದು ಕುಣಿದು ಕುಪ್ಪಳಿಸಿ ಉತ್ಸಾಹದಿಂದ ಜೈಕಾರ ಹಾಕುವ ಮೂಲಕ ಗಣೇಶನಿಗೆ ಒಂದೇ ದಿನ ಸಾಮೂಹಿಕವಾಗಿ ವಿದಾಯ ಹೇಳಿದರು. ಈ ಒಂದು ಭವ್ಯ ಮೆರವಣಿಗೆ ನೋಡಲು ಸುತ್ತಮುತ್ತಲಿನ ಊರುಗಳಿಂದ ಸಾವಿರಾರು ಜನಸ್ತೋಮ ಕಣ್ತುಂಬಿಕೊಂಡರು. ಒಬ್ಬ ಹೆಚ್ಚುವರಿ ಎಸ್ಪಿ ಸೇರಿದಂತೆ ಒಬ್ಬ ಡಿವೈಎಸ್ಪಿ, ಮೂವರು ಸಿಪಿಐ, 8 ಪಿಎಸ್ಐ, 10 ಎಎಸ್ಐ, 110 ಪೊಲೀಸ್ ಪೇದೆ, 25 ಗೃಹ ರಕ್ಷಕ ತಂಡ ಬಂದೋಬಸ್ತದಲ್ಲಿ ತೊಡಗಿಸಿ ಯಶಸ್ವಿಯಾಗಲು ಸಹಕರಿಸಿದರು. ಈ ಸಂದರ್ಭದಲ್ಲಿ Kudachi PSI Preetham Naik, Shivaraj Darigon, Harugeri CPI Malappa Pujari, Girmalappa Uppar, ಪುರಸಭೆ ಅಧ್ಯಕ್ಷ ಹಮೀದೋಮೀನ್ ರೋಹಿಲೆ, ಶೇಖರ್ ದಳವಾಯಿ, ಸಿದ್ದಾನಿ ಸನ್ನಕ್ಕಿ, ಪುರಸಭೆ ಸದಸ್ಯರು, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗಣೇಶ ಉತ್ಸವ ಸಮಿತಿ ಕಾರ್ಯಕಾರಿಣಿ ಹಾಗೂ ಸಲಹಾ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಕಾರ್ಯಕರ್ತರು ಹಾಗೂ ಎಲ್ಲಾ ಗಣೇಶ ಮಂಡಳಿಯ ಪದಾಧಿಕಾರಿಗಳು ಉಪಸ್ಥಿತಿ ಇದ್ದರು. ಪ್ರತಿನಿಧಿ Lokesh Naslapure, 85 News Box kannada.
சொல்லாமல் ஏங்க ஏங்க அழுகை வந்தது.
ದಬಾಸ್ಕೋದಕ್ಕೆಲ್ಲ ಹೊರಗೆ ರೋಡ್.
ರೈಟ್ ನೋಡಿಲಿ, ರೈಟ್ ಮಾಡಿ ವೈಡ್ ಮಾಡು.
ಎಲ್ರಿಗೂ ನಮಸ್ಕಾರ. ತಮ್ಮಲ್ಲಿ ಈ ಮೂಲಕ ಹರ್ಷ ವ್ಯಕ್ತಪಡಿಸೋದು ಏನಂತಪ್ಪ ಅಂತಂದ್ರೆ, ನಿನ್ನೆ ದಿನ ನಾವುಗಳೆಲ್ಲರೂ ಸೇರಿಕೊಂಡು ಗಣೇಶ ವಿಜೃಂಭಣೆಯನ್ನು ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡಿದ್ವಿ. ಈ ಕುಡಚಿಯ ಗಣೇಶ ಉತ್ಸವ 2023ರ ಕಾರ್ಯಕ್ರಮಕ್ಕಾಗಿ ನಾವು ಎಲ್ಲ ನಮ್ಮ ಕುಡಚಿಯಲ್ಲಿರುವಂಥ 18 ಮಂಡಳಿಗಳನ್ನು ಕೂಡಿಸ್ಕೊಂಡು ಒಂದು ಕಾರ್ಯಕಾರಿ ಸಮಿತಿ ಅಂತ ಮಾಡಿಕೊಂಡು, ಆಮೇಲೆ ಇನ್ನೊಂದು ಏನದಂದ್ರೆ ಇದ್ರ ಜೊತೆಗೆ ಹಿರಿಯರಿಂದ ಕೂಡಿದಂಥ ಒಂದು ಸಲಹಾ ಸಮಿತಿಯನ್ನು ಮಾಡ್ಕೊಂಡಿವಿ. ಇದ್ರ ಪ್ರಕಾರ ಮತ್ತು ಹಿರಿಯರ ಮಾರ್ಗದರ್ಶನದೊಂದಿಗೆ ಏನದ ಅಂತಂದ್ರೆ ನಾವೆಲ್ಲ 18 ಮಂಡಳಿಗಳನ್ನು ಕೂಡಿಸಿಕೊಂಡು ಏನದ ಅಂತಂದ್ರೆ ಒಂದು ಸಾಲಾಗಿ ಬರಬೇಕು ಅಂತ ಒಂದು ಮತ್ತು ಒಗ್ಗಟ್ಟಿನಿಂದ ಇದನ್ನ ಮಾಡಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ. ಅದ್ರ ಪ್ರಕಾರ ಏನದ ಅಂದ್ರೆ ಎಲ್ಲರೂ 18 ಮಂಡಳಿ ಏನದ ಅಂತಂದ್ರೆ JLBC Ganapati ಗುಡಿ ಐತಲ್ಲ, ಅದ್ರ ಎದುರುಗಡೆ ಬಂದ ಸಾಲಾಗಿ ಕ್ರಮವಾಗಿ ನಿಂತ್ಕೊಂಡು ಅಲ್ಲಿಂದ ಏನದ ಅಂದ್ರೆ ಹಿರಿಯರಿಂದ ಪೂಜೆಯನ್ನು ನೆರವೇರಿಸಿದ್ವಿ. ಅಲ್ಲಿಂದ ಈ ಕಾರ್ಯಕ್ರಮ ಏನದ ಅಂತಂದ್ರೆ ಶಾಂತಿಯುತವಾಗಿ ಮತ್ತು ಅತ್ಯಂತ ಸಂಭ್ರಮದಿಂದ ಈ ಗಣಪತಿ ವಿಸರ್ಜನೆಯನ್ನು ನಾವು ನೆರವೇರಿಸಿದ್ವಿ. ಆಮೇಲೆ ಈ ಕಾರ್ಯಕ್ರಮಕ್ಕೆ ಊರಿನ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ಅತ್ಯಂತ ಒಳ್ಳೆಯ ರೀತಿಯಿಂದ ಸುವ್ಯವಸ್ಥೆಯನ್ನು ಆಮೇಲೆ ನಮಗೆ ಭದ್ರತೆಯನ್ನು ಒದಗಿಸಿದಂಥ ಪೊಲೀಸ್ ಸಿಬ್ಬಂದಿಯವರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಈ ಮೂಲಕ ಮತ್ತೊಂದು ಏನದ ಅಂತಂದ್ರೆ ಆ ಗಣೇಶ ಎಲ್ಲರಿಗೂ ಏನದ ಅಂತಂದ್ರೆ ಶಾಂತಿ, ನೆಮ್ಮದಿ, ಆರೋಗ್ಯವನ್ನು ಸಂಕಲ್ಪ ಮಾಡಲಿ ಅಂತೇಳಿ ಆ ದೇವರಲ್ಲಿ ಬೇಡ್ಕೊಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.